ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ತುಳಸಿ ಗಿಡದ ಮಹತ್ವವನ್ನು ತಿಳಿಸುತ್ತೇನೆ. ಶ್ರೀ ಹರಿಪ್ರಿಯಳು ಶ್ರೀ ತುಳಸಿ. ತುಳಸಿ ಕೇವಲ ಗಿಡವಲ್ಲ, ಶ್ರೀ ಮಹಾಲಕ್ಷ್ಮಿಯ ವಿಶೇಷ ವೃಕ್ಷ. ಅದರಲ್ಲೂ ಸ್ತ್ರೀಯರ ಪಾಲಿಗೆ ವಿಶೇಷವಾಗಿ ನಿತ್ಯ ಪೂಜ್ಯಳಾದ ಕಲ್ಪವೃಕ್ಷವಾಗಿದೆ. ದೇವರ ಪೂಜೆಗೆ ಪ್ರಮುಖ ಸಾಧನ ತುಳಸಿ. ಆಸ್ತಿಕ ಜಗತ್ತಿನಲ್ಲಿ ತುಳಸಿಗೆ ವಿಶಿಷ್ಟವಾದ ಸ್ಥಾನವಿದೆ. ಸಮುದ್ರ ಮಥನ ಕಾಲದಲ್ಲಿ ಸಾಕ್ಷಾತ್ ವಿಷ್ಣುವೇ ಧನ್ವಂತರಿ ರೂಪದಿಂದ ಅಮೃತ ಕಲಶದೊಂದಿಗೆ ಉದ್ಭವಿಸಿದ. ದೇವತೆಗಳೆಲ್ಲ ಅಮೃತಪಾನ ಮಾಡಿಸುವಾಗ ದೇವ ಧನ್ವಂತರಿಯ ಕಣ್ಣುಗಳಿಂದ ಆನಂದ ಬಾಷ್ಪಗಳು ಅಮೃತದ ಕಲಶದಲ್ಲಿ ಉದುರಿದವು. ಅವೆರಡರ ಸಮಾಗಮದಿಂದ ಕೃಷ್ಣವರ್ಣದ ತುಳಸಿ ಜನಿಸಿದಳು. ಆದ್ದರಿಂದಲೇ ವಿಷ್ಣುವಿಗೆ ಅತಿ ಪ್ರಿಯಳಾದವಳು. ಈ ವೃಕ್ಷದ ಎಲೆ, ದಳ, ಮಂಜರಿ, ಕಾಷ್ಟ, ಮೃತ್ತಿಕ, ಕೊನೆಗೆ ತುಳಸಿ ಎಂಬ ನಾಮವು ಶ್ರೀಹರಿಗೆ ಸಮರ್ಪಿತ. ಹೀಗೆ ತನ್ನ ಸರ್ವಸ್ವವನ್ನು ದೇವರಿಗೆ ಅರ್ಪಿಸಿ ಸದಾ ದೇವರ ಸೇವೆಯಲ್ಲಿ ನಿರತಳಾಗಿದ್ದಾಳೆ. ತುಳಸಿಯಲ್ಲಿ ಪ್ರಮುಖವಾಗಿ ಕೃಷ್ಣ ತುಳಸಿ ಹಾಗೂ ರಾಮ ತುಳಸಿ ಎಂಬ ಎರಡು ಜಾತಿಗಳಿವೆ. ಇದರಲ್ಲಿ ಗೋಮಾ ಗೋಮತಿ ಎಂಬ ತೀರದಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಜಗದ ಹಿತಕ್ಕಾಗಿ ಸಂಕಲ್ಪಗೈದು ತುಳಸಿಯನ್ನು ಬೆಳೆಸಿದ್ದಾನೆ ಎಂದು ಮಹಾಭಾರತ ಹೇಳಿದೆ. ಶತ್ರುಗಳನ್ನು ಪರಾಜಯಗೊಳಿಸಿ ಸಂಕಲ್ಪಿತ ಕಾರ್ಯ ಪೂರ್ಣಗೊಳ್ಳಬೇಕಾದರೆ ತುಳಸಿಯನ್ನು ನೆಡುವಂತೆ ವಸಿಷ್ಠರು ಶ್ರೀರಾಮನಿಗೆ ಆದೇಶಿಸಿದರು. ಅಂತೆಯೇ ಸರಯೂ ನದಿ ತೀರದಲ್ಲಿ ರಾಮಚಂದ್ರ ತುಳಸಿಯನ್ನು ಬೆಳೆಸಿದ. ಹೀಗೆ ರಾಮಕೃಷ್ಣರಿಂದ ಮಾನ್ಯಳಾದವಳು ಶ್ರೀ ತುಳಸಿ. ವನವಾಸದಲ್ಲಿದ್ದಾಗ ದಂಡಕಾರಣ್ಯದಲ್ಲಿ ಸೀತಾಮಾತೆಯು ನಿತ್ಯ ತುಳಸಿ ಪೂಜೆಯನ್ನು ಮಾಡುತ್ತಿದ್ದಳೆಂದು ಪುರಾಣದ ವಚನಗಳಿವೆ. ಶಿವನನ್ನು ಪಡೆಯಲು ಪಾರ್ವತಿ ದೇವಿ ಹಿಮಾಲಯದಲ್ಲಿ ತುಳಸಿಯನ್ನು ಬೆಳೆಸಿ ಪೂಜಿಸಿದ್ದಾಳೆ. ವಿವಾಹವಾಗಲು ಹಾಗೂ ವಿವಾಹವಾದವರು ಸುಖಿ ದಾಂಪತ್ಯಕ್ಕಾಗಿ ನಿತ್ಯವೂ ತುಳಸಿಯನ್ನು ಪೂಜಿಸಬೇಕೆಂದು ಪಾರ್ವತಿ ದೇವಿ ನಿರ್ದೇಶಿಸಿದ್ದಾಳೆ.
ತುಳಸಿ ಪೂಜಾ ಪ್ರಪಂಚದಲ್ಲಿ ಯಾವುದೇ ಪುಷ್ಪ ಪತ್ರಗಳಿರಲಿ, ಆಭರಣಗಳೇ ಇರಲಿ, ತುಳಸಿಗೆ ಎಂದಿಗೂ ಸರಿದೂಗುವುದಿಲ್ಲ. ಯಾವುದೇ ಧಾರ್ಮಿಕ ಕಾರ್ಯಗಳು ತುಳಸಿ ಇಲ್ಲದೆ ಪೂರ್ಣಗೊಳ್ಳುವುದಿಲ್ಲ. ಪದ್ಮಪುರಾಣದ ಪ್ರಕಾರ ಸಾಮಾನ್ಯ ಜಲವು ತುಳಸಿಯೊಂದಿಗೆ ಮಿಶ್ರಿತವಾಗಿ ಸಕಲ ತೀರ್ಥಗಳ ಸನ್ನಿಧಾನವನ್ನು ಪಡೆಯುತ್ತದೆ. ತುಳಸಿ ದಳದಿಂದ ಯುಕ್ತವಾಗಿರುವ ನೀರು ಗಂಗೆಗೆ ಸಮಾನ ಎಂದು ಜ್ಞಾನಿಗಳು ತಿಳಿಸಿದ್ದಾರೆ. ವಿಷ್ಣು ಚಿಹ್ನೆಗಳನ್ನು ಧರಿಸಲು ಗೋಪಿಚಂದನ ಇಲ್ಲದಿರುವಾಗ ತುಳಸಿಯ ಮೃತ್ತಿಕೆಯನ್ನೇ ಬಳಸಬಹುದೆಂದು ಸ್ಮೃತಿಗಳು ಸಾರುತ್ತವೆ. ಮೃತ ವ್ಯಕ್ತಿಯ ದೇಹಕ್ಕೂ ತುಳಸಿ ಸಮರ್ಪಿಸುತ್ತಾರೆ. ಕಾರಣ ಅವಳು ಸದ್ಗತಿಯನ್ನು ನೀಡುತ್ತಾಳೆ ಎಂದು ಶಾಸ್ತ್ರಗಳು ವರ್ಣಿಸಿವೆ. ಆಯುರ್ವೇದದಲ್ಲಿ ತುಳಸಿಗೆ ಬಹುಮುಖ್ಯವಾದ ಸ್ಥಾನವಿದೆ. ಅಜೀರ್ಣ, ಅತಿಸಾರ, ಹೃದ್ರೋಗ, ಅಪಸ್ಮಾರ, ಜ್ವರ, ಕೆಮ್ಮು ಮೊದಲಾದ ನೂರಾರು ರೋಗಗಳಿಗೆ ತುಳಸಿಯನ್ನು ಔಷಧವನ್ನಾಗಿ ಬಳಸಿ ರೋಗಗಳನ್ನು ಪರಿಹರಿಸಿದ್ದರ ಬಗ್ಗೆ ವೈದ್ಯರು ದಾಖಲಿಸಿದ್ದಾರೆ. ತುಳಸಿಯ ದರ್ಶನ, ಸ್ಪರ್ಶ, ನಾಮ ಸಂಕೀರ್ತನೆ, ಸೇವನೆ ಎಲ್ಲವೂ ಅತ್ಯಂತ ಪಾವನ ಎಂಬುದು ಅನುಭವ ಸಿದ್ಧ. ಅನೇಕ ಗ್ರಹ ದೋಷಗಳನ್ನು ಪರಿಹರಿಸುವ ಶಕ್ತಿ ತುಳಸಿಯಲ್ಲಿದೆ ಎಂದು ವಾಸ್ತುಶಾಸ್ತ್ರ ತಿಳಿಸುತ್ತದೆ. ಉಸಿರಾಟಕ್ಕಾಗಿ ಬೇಕಾದ ಆಮ್ಲಜನಕದ ಉತ್ಪಾದನೆಯನ್ನು ತುಳಸಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಮಾಡುತ್ತದೆ ಎಂದು ವಿಜ್ಞಾನ ತಿಳಿಸುತ್ತದೆ. ಅದಕ್ಕಾಗಿ ನಾವು ನೀವು ಕೂಡಿಕೊಂಡು ತುಳಸಿಯನ್ನು ಬೆಳೆಸುವುದು ಪುಣ್ಯಕರ ಮತ್ತು ಆರೋಗ್ಯಕರ. ತುಳಸಿಯ ವಿವಾಹ ಕಾರ್ತಿಕ ಶುಕ್ಲ ದ್ವಾದಶಿಯಂದು ಆಚರಣೆ ಮಾಡುತ್ತೇವೆ. ಭಗವಂತನ ವಿಶೇಷ ಪ್ರೀತಿಪಾತ್ರಳಾದ ತುಳಸಿಯ ಮಹಿಮೆಯು ಜಗತ್ತಿಗೆ ತಿಳಿಸಲು ಶ್ರೀ ಮಹಾಲಕ್ಷ್ಮೀ ದೇವಿಯು ತನ್ನ ವಿಶೇಷ ಸನ್ನಿಧಾನದಿಂದ ಕೂಡಿದ ತುಳಸಿಯನ್ನು ದೇವರು ವಿವಾಹವಾಗಬೇಕೆಂದು ಆಶಿಸಿದಳು. ಆದ್ದರಿಂದ ತುಳಸಿಗೆ ಭಗವಂತನೊಂದಿಗೆ ವಿವಾಹವಾಗಲುವ ಮಹಾ ಸೌಭಾಗ್ಯವನ್ನು ಅನುಗ್ರಹಿಸಿದಳು ಮಹಾಲಕ್ಷ್ಮಿ. ಹಾಗಾಗಿಯೇ ಪ್ರತಿ ವರ್ಷ ಕಾರ್ತಿಕ ಶುಕ್ಲ ದ್ವಾದಶಿಯಂದು ತುಳಸಿ ದಾಮೋದರ ವಿವಾಹ ಆಚರಣೆಯಲ್ಲಿ ಬಂದಿದೆ.
ಅಂದು ಸಂಜೆ ಗೋಧೂಳಿ ಮುಹೂರ್ತದಲ್ಲಿ ಮನೆಯಂಗಳದ ಬೃಂದಾವನದಲ್ಲಿ ನೆಲೆಸಿದ ತುಳಸಿ ಹಾಗೂ ದಾಮೋದರ ನಾಮಕ ಭಗವಂತನ ರೂಪದೊಂದಿಗೆ ವಿವಾಹೋತ್ಸವವನ್ನು ಮಾಡುವುದು ಆಚರಣೆಯಲ್ಲಿದೆ. ಇದನ್ನೇ ಶ್ರೀಕೃಷ್ಣನ ಪ್ರತಿಮೆಯನ್ನು ತುಳಸಿಯ ಅಭಿಮುಖವಾಗಿಟ್ಟು ಅಂತಃಪಟವನ್ನು ಹಿಡಿದು ಸೂರ್ಯ ಸೂಕ್ತವನ್ನು, ಮಂಗಳಾಷ್ಟಕವನ್ನು ಘಂಟಾನಾದ ಪೂರ್ವಕ ಪಠಿಸಿ ಅಂತರ್ಪಟವನ್ನು ಉತ್ತರ ದಿಕ್ಕಿಗೆ ಎಳೆದು ಭಗವಂತನಿಗೆ ಮಂತ್ರಾಕ್ಷತೆಯನ್ನು ಅರ್ಪಿಸಬೇಕು. ದಾಮೋದರನ ಹಸ್ತದಲ್ಲಿ ತುಳಸಿಯನ್ನು ಮುಟ್ಟಿಸಿ ಕನ್ಯಾದಾನದ ವಿಧಿಯನ್ನು ಪೂರೈಸಬೇಕು. ಭಗವಂತನಿಗೆ ಸಮರ್ಪಿಸಿದ ಮಾಂಗಲ್ಯವನ್ನು ತುಳಸಿಯ ಕಂಠದಲ್ಲಿ ಕಟ್ಟಬೇಕು. ಮಂಗಲ ನೀರಾಜನ ನೈವೇದ್ಯ ಇತ್ಯಾದಿಗಳನ್ನು ಸಮರ್ಪಿಸಬೇಕು. ಹೀಗೆ ಹಿಂದೂಗಳು ತಮ್ಮ ಪದ್ಧತಿಯ ಪ್ರಕಾರವಾಗಿ ತುಳಸಿಯ ವಿವಾಹವನ್ನು ನೆರವೇರಿಸುತ್ತಾರೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ಗೆ ಮತ್ತು ರಿಲೇಟಿವ್ಸ್ಗೆ ಶೇರ್ ಮಾಡಿ. ಧನ್ಯವಾದಗಳು.